ಹೊಸ ಕೂದಲು ಬೆಳೆಯಲು, ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಿಸಲು ಅಗ್ನಿಶಕ್ತಿ ಮಂತ್ರ. ಮಂತ್ರವು ಹೀಗಿದೆ: ಓಂ ಅಗ್ನಯೇ ಸ್ವಾಹ, ಓಂ ಅಗ್ನಯೇ ಸ್ವಾಹ. ಜಪಿಸಬೇಕಾದ ಸಮಯ ಬ್ರಾಹ್ಮಿ ಮುಹೂರ್ತ, ಬೆಳಗ್ಗೆ 4:30ರಿಂದ 6 ಗಂಟೆಯವರೆಗೆ. ಜಪಿಸಬೇಕಾದ ಸಂಖ್ಯೆ: ತಲೆಗೆ ಎಣ್ಣೆ ಹಚ್ಚುವ ಮೊದಲು 21 ಬಾರಿ ಮತ್ತು 108 ಬಾರಿ ರಾತ್ರಿ ಮಲಗುವ ಸಮಯದಲ್ಲಿ. ಪೂರ್ವ ದಿಕ್ಕಿನತ್ತ ಮುಖ ಮಾಡಿ ಅಥವಾ ದೀಪದ ಮುಂದೆ ಕುಳಿತು ಜಪಿಸಿ. ಜಪಿಸಬೇಕಾದ ದಿನ ಮಂಗಳವಾರ ಮತ್ತು ಭಾನುವಾರ. ಜಪಿಸುವಾಗ ದೀರ್ಘವಾಗಿ ಉಸಿರಾಡಿ. Keep watching Miracle Mantras for more powerful mantras.